ಗ್ರಾಮ ದೇವತೆ ಲಕ್ಷ್ಮೀ ತಾಯಿಯ ಕಾ ಪಾದಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರೇ ಹಾಗೂ ಭಾರತೀಯ ಜನತಾ ಗ್ರಾಮೀಣ ಬೆಳಗಾವಿ ಗ್ರಾಮೀಣ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ಸುಭಾಷ್ ಪಾಟೀಲ್ ಅವರೇ ಹಾಗೂ ಗೋಕಾಕ್ ಮಂಡಲ ಅಧ್ಯಕ್ಷರಾದ ಪರಮಣ್ಣ ಅವರೇ ಹಾಗೂ ಅಶೋಕ್ ಪಾಟೀಲ್ ಅವರೇ, ರಾಜು ಮುನ್ನೋಳ ಅವರೇ ಹಾಗೂ ಚಿಕ್ಕರೇವಣ್ಣ ಅವರೇ, ಪಾಟೀಲ್ ಅವರೇ ಹಾಗೂ ಅನೇಕ ರಾಜು ಮುನ್ನೋಳ ಅವರೇ ಹಾಗೂ ಗೋಕಾಕ್ ಪಟ್ಟಣದ ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಅಕ್ಕ ತಮ್ಮ ಹಾಗೂ ಪತ್ರಕ ಮಿತ್ರರೇ, ಈ ಚುನಾವಣೆ ಭಾರತ ದೇಶದ ಭದ್ರತೆ ಮತ್ತು ಆರ್ಥಿಕ ಭದ್ರತೆ ಮೇಲೆ ನಡೆಯುವಂಥ ಚುನಾವಣೆ. ನೀವು ಬಹಳಷ್ಟು ಚುನಾವಣೆ ನೋಡಿದ್ರಿ. ನೀವು ನಗರಸಭೆ ಚುನಾವಣೆ ನೋಡಿದ್ರಿ, ಜಿಲ್ಲಾ ಪಂಚಾಯತ್ ನೋಡಿದ್ರಿ, ಎಮ್ ಎಲ್ ಎಲೆಕ್ಷನ್ ನೋಡಿದ್ರಿ, ಕಳೆದ ಹತ್ತಾರು ವರ್ಷದಿಂದ ಲೋಕಸಭೆ ಚುನಾವಣೆ ಸಹಿತ ನೋಡಿದ್ರಿ. ನೀವು ಓಟ್ ಹಾಕೋದು, ಮನೆಗೆ ಹೋಗ್- ಹೋಗ್ತೀರಿ. ಪಕ್ಷ ಇನ್ನೂರ ಪಕ್ಷ ನಿಮ್ಗೆ ಯಾರು ಹುಷ ಬುದ್ಧಿವಂತರು ಮಾಡಂಗಿಲ್ಲ. ನೀವು ದಾರಿ ತಪ್ಪಿಸ್ತಾರ. ನೀವು ದಾರಿ ತಪ್ಪಿಸಿ ನೀವು ಸಾಲದಲ್ಲೇ ಇರಬೇಕು. ನೀವು ಯಾರು ಹೊಸ ಹಂಗೆ ಹೊಸ ಶರ್ಟ್ ಹಾಕ್ಬಾರ್ದು, ಹೊಸ ಗಾಡಿ ತಗೋಬಾರ್ದು. ಇಂಥ ಮನೋಭಾವದಿಂದ ಆ ಪಕ್ಷಗಳು ನಡೀತಾವ. ಅದಕ್ಕೆ ದಯವಿಟ್ಟು ನಾವು ಹೇಳೋದು, ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮುಂದುವರೆದಾರ ದೇಶ ಇರ್ಬೋದು, ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಮ್ಮ ಮುನ್ಸಿಪಾಲಿಟಿ ಕ್ಷೇತ್ರ ಇರ್ಬೋದು, ಎಲ್ಲ ಬೆಳೀತವೆ. ಮತ್ತು ಈಗ ಜಗದೀಶ್ ಶೆಟ್ಟರ್ ಇವತ್ತು ಲೋಕಸಭಾ ಸದಸ್ಯ ಆದ ನಂತರ ಮೋದಿಯವ್ರ ಕೈ ಬಲಪಡಿಸ್ತೀವಿ ನಾವು. ಈಗ ನಾಲ್ಕುನೂರು ಸೀಟ್ ಬರ್ಬೇಕ ಬರುವಂತ ಒಂದು ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಎರಡು ಸೀಟ್ ಅವಿರುದ್ಧ ಆಗಿದಾವೆ. ಭಾರತ ಇತಿಹಾಸದಲ್ಲಿ ಮೊದಲು ಅವಾಗ ಯಾವಾಗಿತ್ತು ಮೊದಲು, ಈಗ ಈಗ ಅಂತ ಕಾಂಪಿಟೇಷನ್ ಯುಗದಲ್ಲಿ ಎರಡು ಸೀಟ್ ಅನ್ಅಪೋಸ್ ಲೋಕಸಭೆ ಅಂದ್ರೆ ಸಣ್ಣ ವಿಷಯ ಅಲ್ಲ. ಭಾರತೀಯ ಜನತಾ ಪಕ್ಷ ಎಷ್ಟು ಮಟ್ಟಿಗೆ ಗಟ್ಟಿಯಾಗಿ ದೇಶ ಬೆಳೆದೈತೆ ಅನ್ನೋ ಒಂದು ಮಾತು ಇವತ್ತು ನಾವು ನೋಡಿದ್ದೇವೆ. ಅದಕ್ಕೆ ನಾವು ಹೇಳೋದು, ಯಾವುದೇ ಸುಳ್ಳು ಪ- ಕಾಂಗ್ರೆಸ್ನ ಸುಳ್ಳು ಪ್ರಚಾರಕ್ಕೆ ನಾಳೆ ಬರ್ತಾರೆ ಸಿದ್ದರಾಮಯ್ಯ ಸಾಹೇಬರು, ಸುಳ್ಳು ಹೇಳ್ತಾರೆ ಅವರು. ಅವರು ಅವರು ನಮ್ಮವ್ರು, ಅವರೇನೋ ಹೊರಗಿನಲ್ಲ. ಇಂದು ನಾಳೆ ಬರ್ತಾರೆ, ಅವ್ರ ಈ ಕಡೆ ಬರ್ತಾರೆ ನಾಳೆ. ಅವರು ಅವರೊಳಗೆ ಪಾರ್ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಈ ಕಡೆ ಬರ್ತಾರೆ, ತಲೆ ಕೆಡಿಸ್ಕೊಬೇಡ್ರಿ. ಆಮೇಲೆ ಆ ಇಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲಿ ದಿಲ್ಲಿ ಆಗ್ಬಾರ್ದು. ಈ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗ್ತದೆ. ಯಾಕೆ ನಾಳೆ ಬಂದ ಯಾಕೆ ಸಿದ್ದರಾಮಯ್ಯ ಸಾಹೇಬರು ಬಹಳ ಚಂದ ಮಾತಾಡ್ತಾರೆ. ಮಂದಿ ಬ್ರೈನ್ ವಾಶ್ ಮಾಡಿ ಸುಳ್ಳು ಕೈ ಎರಡು ಕೈ ದೊಡ್ಡವ್ರು ಮಾಡಿ ಮಾತಾಡಿ ಸುಳ್ಳು ಹೇಳ್ತಾರೆ. ಎಲ್ಲ ಸುಳ್ಳು ಹೇಳ್ತಾರೆ. ಈ ಗ್ಯಾರಂಟಿ ಸ್ಕೀಮ್ ಬರೀ ಏಳು ತಾರೀಕಿಗೆ ಮಾತ್ರ ನಿಮಗೆ ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ ಗ್ಯಾರಂಟಿ, ಏಳು ತಾರೀಕಿಗೆ ಮಾತ್ರ. ವೋಟಿಂಗ್ ಮುಗಿದ ನಂತರ ಎಲ್ಲ ಬಂದ್. ತಲೆ ಇಟ್ಕೊರಿ ನೀವು. ಈಗಾಗಲೇ ಎರಡು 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 ಸಾವಿರ ರೂಪಾಯಿ ಐದಾರು ತಿಂಗಳು ಹಾಕಿರ್ಕಿಲ್ಲ. ಈ ಸತತ ಎರಡು ಮೂರ್ನಾಲ್ಕು ದಿವಸ ಎರಡು ಬಾರಿ ಹಾಕಿರಿ. ಹಾಕಿ ಕರೆಸೋ ತಾಯಿಂದ್ರೆ ಮೊದಲು ಒಟ್ಟ ಐದಾರು ತಿಂಗಳು ಹಾಕಿರ್ಕಿಲ್ಲ. ಈಗ ಸತತ ಮೊನ್ನೆ ಒಂದು ಮೂರು ದಿವಸದಿಂದ ಹಾಕಿರು, ಮತ್ತೆ ಹತ್ತಿ ಮೂರು ದಿವಸದಿಂದ ಹಾಕಿರು. ಯಾಕೆ ಹಾಕಿರಪ್ಪ? ಓಟ್ ಹಾಕೋದೈತಿ ನೀವು, ಅದಕ್ಕೆ ಹಾಕಿದಾರೆ. ಮತ್ತೆ ಏಳದ್ರ ಬಂದಾಗ ಅದಕ್ಕೆ ಅವರು ಸುಳ್ಳು ಸುಳ್ಳು ಭರವಸೆ, ಸುಳ್ಳು ಪೊಳ್ಳು ಭರವಸೆ ಕೊಡಬೇಡ್ರಿ. ನರೇಂದ್ರ ಮೋದಿ ಅವರ ಗಟ್ಟಿಯಾದ ಭರವಸೆ ನೀವು ವಿಶ್ವಾಸ ಇಡ್ರಿ. ವಿಶ್ವಾಸ ಇಟ್ಟರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ ಮುಖಾಂತರ ನರೇಂದ್ರ ಮೋದಿ ಕೈ ಬಲಪಡಿಸ್ರಿ. ಮತ್ತು ನಿನ್ನೆ ಅವರ ಬೆಳಗಾವಿಗೆ ಬಂದಾಗ ಈ ನರೇಂದ್ರ ಮೋದಿ ಪ್ರಚಾರ ಸಭೆಯಲ್ಲಿ ಒಂದು ಮಾತು ಹೇಳೋರು ಹಿಂದಿಯೊಳಗೆ, ನಾ ಕನ್ನಡದಾಗ ಹೇಳ್ತಾನೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು ಹಳಿ ಹಳೆಯ ಸ್ನೇಹಿತರು, ಅವ್ರನ್ನ ಎಲೆಕ್ಷನ್ ನಿಲ್ಲಿಸಿದ್ದು, ನೀವೆಲ್ಲ ಆಶೀರ್ವಾದ ಮಾಡ್ತೀರ. ಅದರ ಅರ್ಥ ನನ್ನ ಸ್ನೇಹಿತರು ಮುಂದಿನ ದಿನದಲ್ಲಿ ಮಂತ್ರಿ ಮಾಡ್ತಾ ಹೇಳಿದಂಗೆ ಅದರ ಅರ್ಥ. ನಾಳೆ ಚುನಾವಣೆ ಫಲಿತಾಂಶ ಆದ ನಂತರ ದೇಶದಲ್ಲಿ ಮತ್ತೆ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಅವ್ರ ಮಂತ್ರಿಮಂಡಲದಲ್ಲಿ ನೂರು ನೂರು ಜಗದೀಶ್ ಶೆಟ್ಟರ್ ಮಂತ್ರಿ ಹಾಕಾರ. ನಮ್ಮ ಬೆಳಗಾವಿ ಲೋಕಸಭೆ, ವಿಶೇಷ ಬೆಳಗಾವಿ ಲೋಕಸಭೆ, ಬೆಳಗಾವಿ ಜಿಲ್ಲೆ ಒಳ್ಳೆಯ ಕೆಲಸ ಹಾಕವ. ಇಂಡಸ್ಟ್ರಿ ಈಗಾಗಲೇ ಗೋಕಾಕ್ ಮೇಲೆ ದೊಡ್ಡ ಪ್ರಮಾಣ ಇತ್ತದು, ಈಗ ಕೆಳ ಹಂತ ಹೋಗಿ ಲಾಕ್ಔಟ್ ಸ್ಟೇಜ್ ಬಂದತ್ತೆ. ಅದಕ್ಕೆ ಹೊಸ ಹೊಸ ಯೋಜನೆ ತಂದು ನಾವೆಲ್ಲ ನಮ್ಮ ಶಿವಾಪುರ ಕಡೆ ಒಂದು ದೊಡ್ಡ ಪ್ರಮಾಣ ಇಂಡಸ್ಟ್ರಿ ಪಾರ್ಕ್ ಮಾಡೋಕೆ ಈಗಾಗಲೇ ಸರ್ವೆ ಮಾಡಿ ನಾವು ಬೊಮ್ಮಾಯಿ ಸರ್ಕಾರ ಸರ್ವೆ ಮಾಡಿಸಿದ್ದೆ. ಈ ಸರ್ಕಾರ ಬಂದ ನಂತರ ಒಂದು ವರ್ಷ ಮಲಗಿಬಿಟ್ಟೈತೆ ಅದು. ಅಲ್ಲಿ ಎಲ್ಲ ಇಂಡಸ್ಟ್ರಿ ಮಾಡಿ ನಮ್ಮ ಗೋಕಾಕ್ ಸುತ್ತಮುತ್ತ ಇರ್ಬೋದು ಎಲ್ಲ ಯುವಕರಿಗೆ ನೌಕರಿ ಸಿಗುವಂಥ ವ್ಯವಸ್ಥೆ ಮಾಡ್ತೇವೆ. ನೂರಾರು ಸಣ್ಣ ಸಣ್ಣ ಯೋಜನೆ ತಂದು ಅದು ಇಡೀ ಒಂದು ಐದಾರು ನೂರು ಎಕರೆ ಐತೆ. ಯಾಕಂದ್ರೆ ಈ ಇಂಡಸ್ಟ್ರಿ ಆಗೋಕ್ಕೆ ಭಾಳಷ್ಟು ಸೂಕ್ತವಾದ ಜಾಗ ಅದು. ಅದೇ ರೈಲ್ವೆ ಹಳ್ಳಿಯಲ್ಲೇ ಇದೆ, ನೀರು ಹನ್ನೆರಡು ತಿಂಗಳು ನೀರು ಅದಾವ, ಅಲ್ಲಿ ಕರೆಂಟ್ ಬರ್ತೈತೆ. ಹಿಂಗಾಗಿ ವ್ಯವಸ್ಥಿತ ಭಾಳ ಚೆನ್ನಾಗಿ ಜಾಗ ಅದ. ಅಲ್ಲಿ ಇಂಡಸ್ಟ್ರಿ ಪಾರ್ಕ್ ಮಾಡ್ತೀವಿ. ಯುವಕರಿಗೆ ಒಳ್ಳೆಯ ಅಂತ ಉದ್ಯೋಗಾವಕಾಶ ಆಗ್ತದೆ. ನೀವು ಸಹ ಉದ್ಯೋಗ ಅವಕಾಶ ಮಾಡೋಕ್ಕೆ ಕೇಂದ್ರ ಸರ್ಕಾರ ಭಾಳಷ್ಟು ಯೋಜನೆ ಮಾಡಿದಾರೆ. ಲೋನ್ ತೊಗೊಂಡು ಕೆಲಸ ಮಾಡ್ಬೋದು. ಒಳ್ಳೆಯ ವ್ಯವಸ್ಥಿತ ಶಾಂತ ರೀತಿಯಿಂದ ಬಾ ಒಂದು ಎಲ್ಲ ಸೌಭಾಗ್ಯದಿಂದ ಬಾಳಬಹುದು. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು, ಈಗಾಗಲೇ ಭಾಳಷ್ಟು ಟೈಮ್ ಆಗಿದೆ, ಹೆಚ್ಚಿಗೆ ನಾವು ಮಾತಾಡೋದಿಲ್ಲ. ಜಗದೀಶ್ ಶೆಟ್ಟರ್ ಅವರಿಗೆ ಓಟ್ ಹಾಕಿ ನಾಳೆ ಏಳನೇ ತಾರೀಕು ಚುನಾವಣೆಯಲ್ಲಿ ಅವ್ರ ಗುರುತ ಕಮಲದ ಹೂವಿದೆ, ಎರಡು ನಂಬರ್ ಇದೆ ಅವ್ರದ್ದು, ಅವ್ರ ಫೋಟೋ ಇರ್ತೈತೆ. ಅವ್ರು ತಾವೆಲ್ಲರ ಆಶೀರ್ವಾದ ಮುಖಾಂತರ ಓಟ್ ಹಾಕಿದ್ರೆ ಅವ್ರು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕಿದಾಗ ಆಕೈತಿ, ಅವ್ರ ಕೈ ಬಲಪಡಿಸ ಹಾಕಿದ ಅವರು ಅವರು ಪ್ರಧಾನಮಂತ್ರಿ ಹಾಕಾರ, ಇವರು ಮಂತ್ರಿ ಹಾಕಾರ, ನಮ್ಮ ಈ ಭಾಗದ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಆಗ್ತೈತೆ ಅಂತ ಹೇಳಿ ನಾನು ಹೆಚ್ಚಿಗೆ ಮಾತಾಡದೆ ಅವ್ರಿಗೆಲ್ಲ ಮತ್ತೆ ಏಳು ತಾರೀಕೆಲ್ಲ ಆಶೀರ್ವಾದ ಓಟ್ ಹಾಕಿ ಆರಿಸ್ಬೇಕು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.